ಎಲ್ಲರಿಗೂ ನಮಸ್ಕಾರ. K F E T A Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಪಿಯರ್ ಟು ಪಿಯರ್ lending ಅಂತ ಇದೆ. ಏನಿದು ಪಿಯರ್ ಟು ಪಿಯರ್ lending, ಯಾವ ರೀತಿ ಇದು ಕೆಲಸ ಮಾಡುತ್ತೆ, ಇದರಿಂದ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು, ಇದರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F E T A Kannada YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ ನಿಮಗೆ ಉಪಯುಕ್ತಕರವಂಥ ಮಾಹಿತಿನ ದಿನೇ ದಿನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ, ನಿಮ್ಮ ಸ್ನೇಹಿತರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ಶೇರ್ ಮಾಡ ಮಾಡಿ ಮತ್ತು ಅವರಿಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ನೀವು ಪ್ರಮೋಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಪಿಯರ್ ಟು ಪಿಯರ್ lending ಅಂದರೆ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ನೀವು ಸಾಲವನ್ನು ನೀಡೋದು. ಇದು ನಮ್ಮ ಒಂದು ವಿಧಾನದಲ್ಲಿ ನೋಡೋದಾದ್ರೆ, ನಮ್ಮ ದೈನಂದಿನ ಜೀವನದಲ್ಲಿ ನೋಡೋದಾದ್ರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ನಾವು ಸಾಲವಾಗಿ ಕಡಿಮೆ ಬಡ್ಡಿ ಅಥವಾ ಝೀರೋ ಬಡ್ಡಿ ದರದಲ್ಲಿ ನಾವು ಕೊಡ್ತೀವಿ. ಅಂದರೆ ಅಸಲೇನಿದೆ ಅಸಲನ್ನು ತಿರುಗಿಸ್ತೀವಿ, ವಾಪಸ್ ಕೊಟ್ಟರೆ ಸಾಕು ಅನ್ನೋಂಥ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂಥ ಬಡ್ಡಿ ಇಲ್ಲದೆ ಕೊಡೋದು. ಅದೇ ಈ ಪಿಯರ್ ಟು ಪಿಯರ್ lending ಅಂದರೆ ಏನು ಅಂದರೆ, ಈ ಬ್ಯಾಂಕ್ಗಳು ಸಾಧಾರಣವಾಗಿ ಏನು ಮಾಡ್ತವೆ ಅಂದರೆ, ನಿಮ್ಮ ಬಳಿಯ ಹಣವನ್ನು ಡೆಪಾಸಿಟಿಗೆ ಅವರು ತಗೊತಾರೆ. ತಗೊಂಡಂಥ ಹಣವನ್ನು ಅವ್ರು ಏನು ಮಾಡ್ತಾರೆ, ಹಾಗೆ ಅವರ ಬ್ಯಾಂಕಿನಲ್ಲಿ ಹಾಗೆ ಇಟ್ಕೊಳ್ಳೋದಿಲ್ಲ, ಅದನ್ನು ಸಾಲವಾಗಿ ನೀಡುತ್ತೆ. ತನ್ನ ಮತ್ತು ಇತರರ ಒಂದು ಸಾಲದಲ್ಲಿ ಕೆಲಸ ಮಾಡುವಂಥ ಒಂದು ಸಂಸ್ಥೆನೇ ಬ್ಯಾಂಕಿಂಗ್ ಸಂಸ್ಥೆ ಅಂತ ಹೇಳ್ತಾರೆ. ಅದು ಕ್ರೌತರ್ ಅನ್ನೋರು ಖ್ಯಾತ ಒಂದು ಹೇಳಿಕೆಯಲ್ಲಿ ಅದು ಹೇಳ್ತಾರೆ. ಈ ರೀತಿ ಬ್ಯಾಂಕ್ ಅಂದರೆ ತನ್ನ ಮತ್ತು ಇತರರ ಸಾಲದಲ್ಲಿ ನಿರ್ವಹಣೆ ಅಥವಾ ನಿರ್ವಹಿಸುವಂಥ ಒಂದು ಸಂಸ್ಥೆ ಅಂತ ಹೇಳ್ಬೋದು. ಸೊ ಹೀಗಿರ್ಬೇಕಾದ್ರೆ ನೀವು ಸೇರಿಸಿಟ್ಟಂಥ ಹಣ ಏನಿದೆ ಅದನ್ನು ನೀವು ಎಫ್ ಡಿಲಿ ಇಡ್ತೀರಾ. ಸೊ ಬ್ಯಾಂಕ್ ನಿಮಗೆ ಜವಾಬ್ದಾರಿ ಆಗಿರುತ್ತೆ. ಬ್ಯಾಂಕಿನ ಜವಾಬ್ದಾರಿ ಏನಂದರೆ, ಅವಧಿ ಮುಗಿದ ಬಳಿಕ ಎಫ್ ಡಿಗೆ ನಿಮಗೆ ಸೂಕ್ತವಾದಂತಹ ಒಂದು ಅಸಲು ಮತ್ತು ಬಡ್ಡಿನ ಕೊಡಬೇಕು ಅನ್ನೋಂಥ ವಿಚಾರ. ಸೊ ಈ ಹಣವನ್ನು ನೀವು ಜಮಾ ಮಾಡೋದಕ್ಕೆ ಮಾಡಿಟ್ಟಿರ್ತೀರ, ಅದೊಂದು ಐದು ವರ್ಷ ಎಫ್ ಡಿಲಿ ಇಟ್ಟಿರ್ತೀರ, ಹತ್ತು ವರ್ಷ ಎಫ್ ಡಿಲಿ ಇಟ್ಟಿರ್ತೀರ. ಐದು ವರ್ಷ ಹತ್ತು ವರ್ಷ ನಿಮ್ಮ ಹಣವನ್ನು ಬ್ಯಾಂಕ್ ತೊಗೊಂಡೋಗಿ ಯಾವುದೋ ಒಂದು ಲಾಕರಲ್ಲಿ ಬೀಗ ಹಾಕ್ಬಿಟ್ಟಿಡೋದಿಲ್ಲ. ಏನು ಮಾಡುತ್ತೆ ಅಂದರೆ, ಈ ಹಣವನ್ನು ತನ್ನ ಚಟುವಟಿಕೆಗಳಿಗೆ ಸಾಲದ ಮೂಲಕ ಬೇರೆಯವರಿಗೆ ಸಾಲ ಕೊಡುವಂಥ ಒಂದು ವ್ಯವಸ್ಥೆಯ ಮೂಲಕ ಅವ್ರೇನು ಮಾಡ್ತಾರೆ, ಸಾಲವಾಗಿ ನೀಡ್ತಾರೆ. ಅದನ್ನು ಫ್ರಾಕ್ಷನಲ್ ರಿಸರ್ವ್ ಬ್ಯಾಂಕಿಂಗ್ ಅಂತ ಹೇಳ್ತಾರೆ. ಇದರ ಮೂಲಕ ಹೆಚ್ಚಿನ ಪ್ರಮಾಣದಲ್ಲಿ ಬ್ಯಾಂಕ್ಗಳು ಲಾಭ ಗಳಿಸುತ್ತೆ. ಹದಿನೈ ಹದಿನಾರು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟು ಹೌಸಿಂಗ್ ಲೋನಲ್ಲಿ ನೀವು ನೋಡಿರ್ಬೋದು ಎಂಟು, ಒಂಬತ್ತು, ಹತ್ತು ಪರ್ಸೆಂಟ್ ಅಷ್ಟು ಬಡ್ಡಿನ ಹಾಕುತ್ತೆ ಬ್ಯಾಂಕು. ಸೊ ಯಾರೆಲ್ಲ ಈ ಸಾಲವನ್ನು ತೊಗೊಂಡಿರ್ತಾರೋ ಅವರು ಕಂತಿನ ಮೂಲಕ, ತಿಂಗಳು ತಿಂಗಳ ಕಂತಿನ ಮೂಲಕ ಬಡ್ಡಿಯನ್ನು, ಇ ಎಮ್ ಐಗಳನ್ನು ಈಸಿ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಮೂಲಕ ಅವರು ಕೊಡ್ತಾ ಹೋಗ್ತಾರೆ ಅನ್ನೋಂಥ ವಿಚಾರ. ಅದರ ಮೂಲಕ ಈ ಕ್ಯಾಶ್ ಫ್ಲೋ ಏನಿದೆ, ಹಣಕ್ಕೆ ಹಣ ಬಂದ್ಬಿಟ್ಟು ತಿಂಗಳು ತಿಂಗಳು ಬ್ಯಾಂಕಿಗೆ ಬರ್ತಾ ಇರುತ್ತೆ. ಆ ತಿಂಗಳು ತಿಂಗಳು ಬಂದಂಥ ಹಣದ ಒಂದು ಮೊತ್ತದಲ್ಲೇ ನಿಮಗೆ ಏನು ಮಾಡ್ತಾರೆ ಅಂದರೆ, ಯಾರೊಬ್ಬರು ಬಡ್ಡಿ ಆದರೆ ಎಫ್ ಡಿ ಮೆಚ್ಯೂರ್ ಆಗಿದೆ ಅಂದರೆ ಅವರಿಗೆ ಬಡ್ಡಿ ಪ್ಲಸ್ ಅಸಲನ್ನು ವಾಪಸ್ ಕೊಡೋದಕ್ಕೆ ಮುಂದಾಗ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ಬ್ಯಾಂಕ್ಗಳು ತಮ್ಮದೇ ಆದಂಥ ಒಂದು ರಿಸರ್ವ್ ಫಂಡನ್ನು ಸಹ ಮೇಂಟೈನ್ ಮಾಡಬೇಕು ಅನ್ನೋಂಥ ವಿಚಾರ. ಯಾವುದೇ ರೀತಿ ಸಂಪೂರ್ಣವಾಗಿ ಹಣವನ್ನು ತಗೊಂಡಿದ್ದಂತಹ ಇನ್ವೆಸ್ಟರ್ಸ್ಗಳಿಂದ ಅಥವಾ ರಿಟೇಲ್ ಡೆಪಾಸಿಟರ್ಸ್ಗಳಿಂದ ತಗೊಂಡಂತಹ ಏನು ಹಣ ಇದೆ ಅದನ್ನು ಸಂಪೂರ್ಣವಾಗಿ ಸಾಲ ಕೊಡೋದಕ್ಕೆ ಮುಂದಾಗಲ್ಲ. ಒಂದಿಷ್ಟು ಶೇಕಡದಷ್ಟು ಮೀಸಲಾಗಿ ಇಟ್ಕೊಂಡು ಮಿಕ್ಕಿದ ಹಣವನ್ನು ಅದೇನು ಮಾಡುತ್ತೆ ಅಂತಂದರೆ ಈ ಸಾಲ ಕೊಡೋದಕ್ಕೆ ಮುಂದಾಗುತ್ತೆ. ಮತ್ತು ಅದರಲ್ಲೂ ಇನ್ನೊಂದು ಸ್ವಲ್ಪ ಹಣವನ್ನು ಏನು ಮಾಡುತ್ತೆ ಅಂತಂದರೆ ತನ್ನ ದೈನಂದಿನ ಬ್ಯಾಂಕಿನ ಚಟುವಟಿಕೆಗಾಗಿ ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಹೇಳ್ತಾರೆ. ಸ್ಟ್ಯಾ ಸ್ಟ್ಯಾಟ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಅಂತ ಒಂದಿದೆ ಮತ್ತು ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಹೇಳಿ. ಸೊ ಹಣವನ್ನು ಬ್ಯಾಂಕಿನ ದೈನಂದಿನ ಚಟುವಟಿಕೆಗೆ ಒಂದು ಇಂದಿಷ್ಟು ಇಂತಿಷ್ಟು ಶೇಕಡದಷ್ಟು ಇಟ್ಕೊಳ್ಳಿ ಅಂತೇಳಿ ಆರ್ ಬಿ ಐ ನಿರ್ದೇಶನ ಕೊಟ್ಟಿರುತ್ತೆ. ಅದನ್ನು ಇಟ್ಕೊಂಡು ಮಿಕ್ಕಿದ ಹಣವನ್ನು ಬ್ಯಾಂಕ್ ಏನು ಮಾಡುತ್ತೆ, ತನ್ನ ಒಂದು ಲಿಕ್ವಿಡಲ್ಲಿ ಅಥವಾ ರಿಸರ್ವ್ನಲ್ಲಿ ಇಟ್ಕೊಂಡಿರುತ್ತೆ ಮತ್ತು ಬಾಕಿ ಇರುವಂಥ ಹಣವನ್ನು ಸಾಲವಾಗಿ ನೀಡಿರುತ್ತೆ ಅನ್ನುವಂಥ ವಿಚಾರ. ಸೊ ಇದರಿಂದ ಏನು ಅಂದರೆ ಬ್ಯಾಂಕಿಗಳಿಗೆ D I G C C insurance ಏನೋ ಒಂದು ಸೇಫ್ಟಿ ನೆಟ್ ಕೂಡ ಕೊಡ ಕೊಡಲಾಗಿದೆ. ಸರ್ಕಾರ ಹೇಳುತ್ತೆ ಏನು ಅಂದರೆ ಡೆಪಾಸಿಟರ್ಸ್ಗಳಿಗೆ ಐದು ಲಕ್ಷದವರೆಗೆ ನಿಮಗೆ ಇನ್ಶೂರೆನ್ಸ್ ಕವರೇಜ್ ಇರುತ್ತೆ. ಒಂದು ವೇಳೆ ಬ್ಯಾಂಕಲ್ಲಿ ಯಾವುದೇ ರೀತಿಯ ಆರ್ಥಿಕ ಸನ್ನಿವೇಶ ಅಥವಾ ಯಾವುದೇ ರೀತಿಯಾದಂತಹ ವಿಪತ್ತು ಏನೋ ಒಂದು ಬ್ಯಾಂಕ್ ರನ್ ಆಯಿತು ಅಂತಂದರೆ, ಬ್ಯಾಂಕ್ ದಿವಾಳಿ ಆಗುವಂಥ ಹಂತಕ್ಕೆ ಹೋಯಿತು ಅಂದರೆ ಡೆಪಾಸಿಟರಿಗೆ ಕಡ್ಡಾಯವಾಗಿ ಅವರ ಡೆಪಾಸಿಟ್ ಮೊತ್ತದ ಒಂದು ಐದು ಲಕ್ಷದವರೆಗೆ ಇನ್ಶೂರೆನ್ಸನ್ನು ಬ್ಯಾಂಕು ಕೊಡುವಾಗೆ ಮಾಡಿ ಮಾಡಿದ ವ್ಯವಸ್ಥೆ ಸರ್ಕಾರ ಅನ್ನುವಂಥ ವಿಚಾರ. ಸೊ ಈಗ ಪಿಯರ್ ಟು ಪಿಯರ್ ಲೆಂಡಿಂಗಿಗೆ ಬರೋಣ. ಈ ಪಿಯರ್ ಟು ಪಿಯರ್ ಲೆಂಡಿಂಗ್ ಏನು ಅಂದರೆ ಇದು ಆರ್ ಬಿ ಐನ ಒಂದು ಗವರ್ನೆನ್ಸ್ ಕೆಳಗಡೆನೆ ಬರುತ್ತೆ. ಆರ್ ಬಿ ಐ ಸರ್ಟಿಫಿಕೇಟ್ ಕೊಡುತ್ತೆ ಹಲವಾರು ನಾನ್ ಬ್ಯಾಂಕಿಂಗ್ finance ಕಂಪನಿಗಳಿಗೆ. ಈ ನಾನ್ ಬ್ಯಾಂಕಿಂಗ್ finance ಕಂಪನಿಗಳು ಏನು ಮಾಡ್ತವೆ ಅಂದರೆ ತಮ್ಮದೇ ಆದಂಥ ಒಂದು ಆ್ಯಪ್ಗಳನ್ನು ರೆಡಿ ಮಾಡಿರುತ್ತೆ. ಆ ಆ್ಯಪಿನ ಮೂಲಕ ಏನು ಮಾಡುತ್ತೆ ಅಂದರೆ ಈ ನಿಮ್ಮ ಇನ್ವೆಸ್ಟರ್ಸ್ ಯಾರಿರ್ತಾರೋ ಅವ್ರ ಹಣವನ್ನು ಅದರಲ್ಲಿ ಹಾಕ್ತಾರೆ. ಆ ಹಣದ ಮೂಲಕ ಈಗ ಒಂದು ಉದಾಹರಣೆಗೆ ಹತ್ತು ಸಾವಿರ ರೂಪಾಯಿ ನೀವು ಹಾಕ್ತೀರಾ ಅಂದರೆ ಹತ್ತು ಜನಕ್ಕೆ ಸಾವಿರ ರೂಪಾಯಿ ಅಂತೆ ಸಾಲವನ್ನು ನೀಡುತ್ತೆ ಈ peer to peer lending ಪ್ಲಾಟ್ಫಾರ್ಮಿನ ಮೂಲಕ ಅನ್ನುವಂಥ ವಿಚಾರ. ಸೊ ಅದರ ಮೂಲಕ ಏನು ಅಂತಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಲಾಭವನ್ನು ಈ peer to peer lending ಮೂಲಕ ಒಂದು ಸಂಸ್ಥೆ ಎನ್ ಬಿ ಎಫ್ ಸಿ ಏನಿದೆ ಅದು ಗಳಿಸುತ್ತೆ ಅನ್ನುವಂಥ ವಿಚಾರ. ಇಪ್ಪತ್ತು ಇಪ್ಪತ್ತೊಂದು ಶೇಕಡದಷ್ಟು ಲಾಭನ ಸಹ ವಾರ್ಷಿಕವಾಗಿ ಗಳಿಸುತ್ತೆ ಒಬ್ಬರ ಮೇಲೆ ಅನ್ನುವಂಥ ವಿಚಾರ ಕೊಟ್ಟಂಥ ಸಾಲಕ್ಕೆ ಅಂತ. ಅದರ ಮೂಲಕ ಈ ಇನ್ವೆಸ್ಟರ್ಸ್ಗಳು ಯಾರಿರ್ತಾರೆ ಅಂದರೆ ಹೂಡಿಕೆದಾರರು ಯಾರಿರ್ತಾರೋ ಆ ರಿಟೇಲ್ ಇನ್ವೆಸ್ಟರ್ಸ್ಗಳಿಗೆ ಶೇಕಡ ಹದಿನೈದು, ಶೇಕಡ ಹದಿನೆಂಟು ಅಥವಾ ಶೇಕಡ ಇಪ್ಪತ್ತರಷ್ಟು ಸಹ ಬಡ್ಡಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಹೊಂದಿರುತ್ತೆ. ಮಿಕ್ಕಿದ ಹಣ ಏನಿದೆ ಅದು ಆ ಒಂದು ಸಂಸ್ಥೆಯ ಆಪರೇಷನ್ಗೆ, ನಿರ್ವಹಣೆಗೆ ಅದನ್ನು ಬಳಸುತ್ತೆ ಅನ್ನುವಂಥ ವಿಚಾರ. ಆದರೆ ಇದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಇನ್ಶೂರೆನ್ಸಿನ ವ್ಯವಸ್ಥೆಗಳಿರಲ್ಲ. ಬ್ಯಾಂಕಲ್ಲಿ ನೀವು ನೋಡಿದ್ರಲ್ಲ D I G C C insurance ಅಂತ ನಾನು ಹೇಳಿದ್ರೆ ಐದು ಲಕ್ಷದ ಇನ್ಶೂರೆನ್ಸ್ ಏನಿದೆ ಆ ರೀತಿಯಾದಂಥ ಒಂದು ವ್ಯವಸ್ಥೆ ಇದರಲ್ಲಿಲ್ಲ. ಮತ್ತು ಇನ್ನೊಂದೇನೆಂದರೆ ಇದರ ಕೆಲವು ಲಿಮಿಟೇಷನ್ಸ್ಗಳಿದೆ. ಒಂದು ಲಕ್ಷದವರೆಗೆ ಮಾತ್ರ ನೀವು ಈ ರೀತಿ peer to peer lending ಪ್ಲಾಟ್ಫಾರ್ಮ್ಸಲ್ಲಿ ಹಾಕಬೇಕು ಹಣ ಅಂಥೇಳಿ ಆರ್ ಬಿ ಐ ಸಹ ಇತ್ತೀಚಿನ ಒಂದು ರೂಲ್ಸ್ ಪ್ರಕಾರ ಒಂದು ಮಾಹಿತಿನ ಹೇಳಿದೆ. ಮತ್ತು ಇದು ರೂಲ್ಸು ಸಹ ಪ್ರತ್ಯೇಕವಾಗಿ ಇದು ಈ peer to peer lending ಕಂಪನಿಗೆ ಬದಲಾವಣೆ ಆಗ್ತಾ ಇರುತ್ತೆ ಅನ್ನುವಂಥ ವಿಚಾರ. ಇದರಲ್ಲಿ ಎರಡು ವಿಧ ಇದೆ ಪಿಯರ್ ಟು ಪಿಯರ್ ಲೆಂಡಿಂಗಲ್ಲಿ. ಒಂದೇನಂದರೆ ಗ್ರೋತ್ ಓರಿಯೆಂಟೆಡ್ ಲೆಂಡಿಂಗ್ ಇದೆ, ಇನ್ನೊಂದು ಪ್ಯಾಸಿವ್ ಇನ್ಕಮ್ ಆಗಿ ಮಂತ್ಲಿ ಇನ್ಕಮ್ ಆಗಿ ಬರುವಂಥ ಒಂದು ಲೆಂಡಿಂಗ್ ವ್ಯವಸ್ಥೆ ಸಹ ಇದೆ. ಇದರ ಮೂಲಕ ಏನಂದರೆ ಯಾರ್ಯಾರೆಲ್ಲ ರಿಟೇಲ್ ಇನ್ವೆಸ್ಟರ್ ಹಣವನ್ನು ತೊಡಗಿಸ್ಕೊಂತಾರೋ ಅವರಿಗೆ ಗ್ರೋತ್ ಅಂದರೆ ಆ ಇಷ್ಟು ಅವಧಿ ಅಂತಿದೆ, ಎರಡು ವರ್ಷ ಮೂರು ವರ್ಷ ಅಂತಂದರೆ ಆ ಅವಧಿ ಮುಗಿದ ಬಳಿಕ ಒಂದು ಬಡ್ಡಿ ಮತ್ತು ಅಸಲನ್ನು ಕೊಡುವಂಥ ಒಂದು ವ್ಯವಸ್ಥೆ. ಮತ್ತು ಇನ್ನೊಂದು ವ್ಯವಸ್ಥೆ ಅಂದರೆ ಪ್ಯಾಸಿವ್ ಇನ್ಕಮ್ ಅಂದರೆ ಏನಂದರೆ ಮಂತ್ಲಿ ಇನ್ಕಮ್ ಅಂತ ಹೇಳ್ತೀವಿ, ಪ್ಯಾಸಿವ್ ಅಲ್ಲ, ಪ್ಯಾಸಿವ್ ಇನ್ಕಮ್ನ ಕ್ಯಾಶ್ ಫ್ಲೋ ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ. ಅಂದರೆ ತಿಂಗಳು ತಿಂಗಳಿಗೆ ಇಂತಿಷ್ಟು ಶೇಕಡದಷ್ಟು ಶೇಕಡದಷ್ಟು ಹಣ ನಿಮಗೆ ಹಾಕಿದಂಥ ಅಸಲಿನ ಮೂಲಕ ಪ್ಲಸ್ ಬಡ್ಡಿನ ಕ್ರೋಢೀಕರಿಸ್ಬಿಟ್ಟು ಆ ಒಂದು ಎನ್ ಬಿ ಎಫ್ ಸಿ ಸಂಸ್ಥೆ ನಿಮಗೆ ತಿಂಗಳು ತಿಂಗಳಿಗೆ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇದರಲ್ಲಿ ಬಹಳಷ್ಟು ರಿಸ್ಕ್ ಇದೆ. ಇದು ನನ್ನ ಒಂದು ವೈಯಕ್ತಿಕ ಏನಂದರೆ, ನಾನು ಯಾವುದೇ ರೀತಿಯಾಗಿ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ. ಆದ್ದರಿಂದ ಇದರಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ನೀವು ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಹತ್ರ ಹೋಗಿ ಕನ್ಸಲ್ಟೆಂಟ್ ಮಾಡಿಕೊಂಡು ಕನ್ಸಲ್ಟೆನ್ಸಿ ಮೂಲಕ ಅವರ ಮೂಲಕ ಮಾಹಿತಿಯನ್ನು ಸಂಗ್ರಹಣ ಮಾಡಿ ನೀವು ಹೂಡಿಕೆ ಮಾಡಿ. ಇದು ಬರೀ ಎಜುಕೇಷನಲ್ ಪರ್ಪಸಿಗೋಸ್ಕರ ಮಾಡಿದಂಥ ಒಂದು ವಿಡಿಯೋ ಆಗಿದೆ ಅಂತ ಹೇಳ್ತಾ, ಈ ಮಾಹಿತಿ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ. ನೀವು ಸಹ ಈ ರೀತಿಯಾದಂತಹ ಒಂದು ಹೊಸ ಹೊಸ ಪ್ಲ್ಯಾಟ್ಫಾರ್ಮ್ಸ್ಗಳಿದೆ ಅದರ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂತಂದರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ನಿಮ್ಮ ಸ್ನೇಹಿತರಿಗೆ ಹಂಚಿ ಈ ಮಾಹಿತಿಗಳನ್ನೆಲ್ಲ ಅವರಿಗೆ ಶೇರ್ ಮಾಡಿ, ಲೈಕ್ ಮಾಡಲಿಕ್ಕೆ ಹೇಳಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ ಅದರ ಮೂಲಕ ದೈ ದೈನಂದಿನವಾಗಿ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಅದರ ಮೂಲಕ ನೀವು ಮಾಹಿತಿನ, ಹಣಕಾಸಿಗೆ ಸಂಬಂಧಪಟ್ಟಂಥ ವಿಚಾರದ ಮಾಹಿತಿನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ K F E T Kannada channel YouTube channel ಪರವಾಗಿ ನಿಮ್ಮ sandesh.